ಮೈಸೂರಿನ ಖ್ಯಾತ ಆಯುರ್ವೇದ ತಜ್ಞ ಮತ್ತು ಜೆಎಸ್ಎಸ್ ಆಯುರ್ವೇದ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರಾಗಿರುವಂಥ ಡಾಕ್ಟರ್ ಜಿ ಗುರುಬಸವರಾಜರವರಿಗೆ ಪ್ರಾಣಾಭಿಸಾರ ವೈದ್ಯಮಿತ್ರ ಅಂತಾರಾಷ್ಟ್ರೀಯ ಪ್ರಶಸ್ತಿ ಲಭಿಸಿದೆ. ಕಳೆದ 45 ವರ್ಷಗಳಿಂದ ವೈದ್ಯ ಲೋಕಕ್ಕೆ ಸಂಬಂಧಪಟ್ಟಂತೆ ತನ್ನದೇ ಆದ ಸೇವೆ ಸಲ್ಲಿಸ್ತಾ ಇರುವ ವೈದ್ಯ ಮಿತ್ರ ಪತ್ರಿಕೆ ಡಾಕ್ಟರ್ ಜಿ ಗುರುಬಸವರಾಜ್ ಅವರಿಗೆ ಈ ಪ್ರಶಸ್ತಿ ನೀಡಿ ಗೌರವಿಸಿದೆ. ವೈದ್ಯಕೀಯ ರಂಗದ ವಿಷಯ ವಿವರಣೆ, ನೂತನ ವಿಷಯಗಳ ಅನುಸಂಧಾನ ಸೇರಿದಂತೆ ಹಲವು ವಿಚಾರಗಳ ಕುರಿತು ಬೆಳಕು ಚೆಲ್ತಾ ಇರುವ ಪತ್ರಿಕೆ ವೈದ್ಯರನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಈ ವರ್ಷದಿಂದ ಪ್ರಾಣಾಭಿಸಾರ ವೈದ್ಯ ಮಿತ್ರ ಎಂಬ ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಲು ಆರಂಭ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಆಯುರ್ವೇದ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿರುವ ಮೈಸೂರಿನ ಡಾಕ್ಟರ್ ಗುರು ಬಸವರಾಜುರವರಿಗೆ ಈ ಪ್ರತಿಷ್ಠಿತ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗಿದೆ. ಬೆಂಗಳೂರಿನ ಜಯನಗರದಲ್ಲಿರುವಂತಹ ಖಾಸಗಿ ಹೋಟೆಲ್ನಲ್ಲಿ ಕಾರ್ಯಕ್ರಮ ಜರುಗಿದ್ದು, ಹಲವು ಗಣ್ಯರು ಸಮಾರಂಭದಲ್ಲಿ ಭಾಗಿಯಾಗಿದ್ದರು.
Award 2023. Dr. B. Guru Basavaraj. Dr. B. Guru Basavaraj has extensive experience as clinician, research scholar and teacher. He was born in Gadag, 2nd July 1958 to Sri Veerappa and Srimati Bhuvaneshwari. Vaidya Mitra International Award.